ಎಷ್ಟು ವರ್ಷದಿಂದ ನಿಮ್ಗೆ ಡಯಾಬಿಟಿಸ್ ಕಾಯಿಲೆ ಇದೆ, ನಾನು ಶುಗರ್ ಚೆನ್ನಾಗಿ ಕಂಟ್ರೋಲೇ ಇಟ್ಕೊಂಡಿದ್ದೀನಲ್ಲ, ನನಗ್ಯಾಕೆ ಈ ಕಾಯಿಲೆ ಬಂತು ಅಂತ. ಡಯಾಬಿಟಿಸ್ ಕಾಯಿಲೆ ನಮ್ಮ ದೇಹದಲ್ಲಿ ಹಲವಾರು ಅಂಗಗಳಿಗೆ ಎಫೆಕ್ಟ್ ಮಾಡುತ್ತೆ. ನಮಸ್ಕಾರ, ನಾನು ಡಾಕ್ಟರ್ Kavitha Rao, Narayana ನೇತ್ರಾಲಯದಲ್ಲಿ ನಾನು ರೆಟಿನಾ ಡಿಪಾರ್ಟ್ಮೆಂಟ್ ಅಲ್ಲಿ ಸೀನಿಯರ್ ಕನ್ಸಲ್ಟೆಂಟ್ ಆಗಿದ್ದೀನಿ. ಸೊ ಈಗ ಡಯಾಬಿಟಿಸ್ ಅಥವಾ ಮಧುಮೇಹ ಕಾಯಿಲೆಗೆ ನಾವು ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ಅಂತಂದ್ರೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಡಯಾಬಿಟಿಸ್ ಅಥವಾ ಮಧುಮೇಹ ಕಾಯಿಲೆ ಇರುವ ದೇಶಗಳಲ್ಲಿ ನಮ್ಮ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ. ಡಯಾಬಿಟಿಸ್ ಕಾಯಿಲೆ ನಮ್ಮ ದೇಹದಲ್ಲಿ ಹಲವಾರು ಅಂಗಗಳಿಗೆ ಎಫೆಕ್ಟ್ ಮಾಡುತ್ತೆ. ಅದು ಕಣ್ಣಿಗಾಗ್ಲೇ ಇರ್ಬೋದು, ಅಥವಾ ಕಿಡ್ನಿಗಿರ್ಬೋದು, ಅಥವಾ ಕಾಲಿನ ನರಗಳಿಗಿರ್ಬೋದು. ಅದಕ್ಕೆ ನಾವು ಡಯಾಬಿಟಿಕ್ ನ್ಯೂರೋಪತಿ, retinopathy, ನೆಫ್ರೋಪತಿ ಅಂತ ಹೇಳ್ತೀವಿ. ಇದೆಲ್ಲ ನಮ್ಮ ಟಾರ್ಗೆಟ್ ಆರ್ಗನ್ ಡ್ಯಾಮೇಜ್ ಅಂತ ಆಗತ್ತೆ. ಸೊ ಕಣ್ಣಿಗೆ ಬರುವ ಏನೇನ್ ಕಾಯಿಲೆಗಳು ಬರಬಹುದು ಅಂತಂದ್ರೆ, ಕಣ್ಣಿನ ಪೊರೆ ಅಥವಾ ಕ್ಯಾಟ್ರಾಕ್ಟ್ ಅಂತ ಏನ್ ಹೇಳ್ತೀವಿ, ಡಯಾಬಿಟಿಸ್ ಇರುವ ತೊಂದರೆ ಇರುವವ್ರಿಗೆ ಬರುವ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಮತ್ತೆ ಎರಡನೆಯದು ಗ್ಲಾಕೋಮಾ ಅಥವಾ ಕಣ್ಣಿನ ಒತ್ತಡ ಅಂತ ಏನ್ ಹೇಳ್ತೀವಿ, ಆ ಕಾಯಿಲೆ ಕೂಡ ಬರುವ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಬಟ್ ಮೂರನೇದು ಅತಿ ಮುಖ್ಯವಾದದ್ದು ಅಂದ್ರೆ ಕಣ್ಣಿನ ರೆಟಿನಾಗೆ ಎಫೆಕ್ಟ್ ಆಗೋದು, ಅಂದ್ರೆ ಕಣ್ಣಿನ ಅಕ್ಷಿಪಟಲ ಅಂತ ಏನ್ ಹೇಳ್ತೀವಿ, ಅದರ ಕಾಯಿಲೆ Diabetic retinopathy ಅನ್ನೋದು ಕಾಯಿಲೆ ಆಗಿದೆ. Diabetic retinopathy ಇದ್ದಾಗ ಸುಮಾರು ಜನ ಕೇಳೋ ಪ್ರಶ್ನೆ ಏನು ಅಂದ್ರೆ, ನಾನು ಶುಗರ್ ಚೆನ್ನಾಗಿ ಕಂಟ್ರೋಲೇ ಇಟ್ಕೊಂಡಿದ್ದೀನಲ್ಲ, ನನಗ್ಯಾಕೆ ಈ ಕಾಯಿಲೆ ಬಂತು ಅಂತ. ಸೊ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂದ್ರೆ, ಎಷ್ಟು ವರ್ಷದಿಂದ ನಿಮ್ಗೆ ಡಯಾಬಿಟಿಸ್ ಕಾಯಿಲೆ ಇದೆ, ಅದು ಒಂದು ತುಂಬಾ ಇಂಪಾರ್ಟೆಂಟ್ ಅಪಾಯದ ಫ್ಯಾಕ್ಟರ್ ಅಥವಾ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಸೊ ನಿಮ್ಗೆ ಸುಮಾರು 20 ವರ್ಷದಿಂದ ನಿಮ್ಗೆ ಡಯಾಬಿಟಿಸ್ ಕಾಯಿಲೆ ಇದ್ರೆ Diabetic retinopathy ಬರುವ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಎಷ್ಟು ವರ್ಷದಿಂದ ಇದೆ ಅದು ಕೂಡ ಬಹಳ ಮುಖ್ಯವಾದ ಒಂದು ಅಂಶ. ಮತ್ತೆ ಇನ್ನೂ ಹಲವಾರು ಅಪಾಯದ ಅಂಶಗಳಿದೆ. ಅದು ಒಂದು ಅದೇ ನಾವು ಹೇಳ್ದ ಹಾಗೆ ಶುಗರ್ ನಿಯಂತ್ರಣ ಇಲ್ಲದೆ ಇರೋದು ಒಂದು ಮೊದಲನೇ ಕಾರಣ. ಇನ್ನೊಂದು ಬೇರೆ ಜೊತೆಗಿರುವ ಕೆಲವೊಂದು ಸ್ಥಿತಿಗಳಿರುತ್ತೆ, ಅಂದ್ರೆ ರಕ್ತ ಒತ್ತಡ ಅಥವಾ ಹೈಪರ್ ಟೆನ್ಷನ್ ಅನ್ನೋ ಕಾಯಿಲೆ ಇದ್ದಾಗ ಅಥವಾ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರುವಾಗ ಅದು ಕೂಡ ಒಂದು ರಿಸ್ಕ್ ಆಗತ್ತೆ. ಮತ್ತೆ ಮೂರನೇದು ಒಂದು ಅನುವಂಶಿಕ ಒಂದು ಫ್ಯಾಕ್ಟರ್ ಕೂಡ ಇದೆ, ಫ್ಯಾಮಿಲಿನಲ್ಲಿ ಹಿಸ್ಟ್ರಿ ಅಂತ ಏನ್ ಹೇಳ್ತೀವಿ ಅದು ಕೂಡ ಒಂದು ಫ್ಯಾಕ್ಟರ್ ಇದೆ. ನಾಲ್ಕನೆಯದು ಗರ್ಭಾವಸ್ಥೆ, ಅಂದ್ರೆ ಗರ್ಭಿಣಿ ಮಹಿಳೆಯರದು ಕೂಡ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಬರುವ ಸಾಧ್ಯತೆ ಇದೆ. ಸೊ ಅದು ಕೂಡ ಒಂದು ರಿಸ್ಕ್ ಫ್ಯಾಕ್ಟರು. ಮತ್ತೆ ನಮ್ಮ ಭೋಜನ ಶೈಲಿ ಅಥವಾ ಜಡ ಜೀವನ ಶೈಲಿ ಅಂತ ಏನ್ ಹೇಳ್ತಾರೆ, ಸೆಡೆಂಟ್ರಿ ಲೈಫ್ ಸ್ಟೈಲ್, ಯಾವುದೇ ಒಂದು ವ್ಯಾಯಾಮವಾಗ್ಲಿ ಅಥವಾ ಒಂದು ಆಕ್ಟಿವಿಟಿ ಇಲ್ಲದೆ ಇರೋ ಒಂದು ಸ್ಥಿತಿಯಲ್ಲಿ ಕೂಡ ಅದು ರಿಸ್ಕ್ ಹೆಚ್ಚಾಗತ್ತೆ. ಮತ್ತೆ ಬೊಜ್ಜು, ಒಬಿಸಿಟಿ ಅಥವಾ ಅಬ್ಡಾಮಿನಲ್ ಒಬಿಸಿಟಿ ಅಂತ ಹೇಳ್ತೀವಿ, ಇದು ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ಸೊ ಇವೆಲ್ಲ ಒಂದು ಅಪಾಯದ ಅಂಶಗಳು ನಮ್ಮ Diabetic retinopathy ಇನ್ನೂ ಹೆಚ್ಚಿಗೆ ಸಿವಿಯರಿಟಿ ಅಥವಾ ತೀವ್ರ ಸ್ಥಿತಿಯಲ್ಲಿ ಬರುವ ಕಾರಣಗಳು. ಸೊ ಈ Diabetic retinopathy ಬಂದ್ರೆ ಅದಕ್ಕೆ ನಾವು ಏನು ಮಾಡಬಹುದು ಅಂತಂದ್ರೆ, Diabetic retinopathy ನಲ್ಲಿನೇ ಕೆಲವೊಂದು ಸ್ಟೇಜಸ್ ಇರುತ್ತೆ. ಅಂದ್ರೆ ಸೌಮ್ಯವಾದ ಒಂದು ಅಥವಾ ಮಧ್ಯಮ ವರ್ಗದಲ್ಲಿ ಬರುವ ಒಂದು ಕಾಯಿಲೆ ಅಥವಾ ತೀವ್ರ ವರ್ಗದಲ್ಲಿ ಬರುವ ಕಾಯಿಲೆ. ಸೌಮ್ಯವಾಗಿ ಇದ್ದಲ್ಲಿ ನಾವು ಶುಗರ್ ಕಂಟ್ರೋಲ್ ಚೆನ್ನಾಗಿ ಇಟ್ಕೊಂಡು ನೀವು ಒಂದು 8 ತಿಂಗಳಿಗೋ ಅಥವಾ ಒಂದು ವರ್ಷಕ್ಕೋ ಬಂದು ತೋರಿಸ್ಬೇಕು ಅಂತ ಹೇಳ್ತೇವೆ. ಮಧ್ಯಮ ವರ್ಗದಲ್ಲಿದ್ದಾಗ ಪ್ರತಿ 6 ತಿಂಗಳಿಗೆ ನಾವು ನೋಡ್ತೀವಿ, ಅಥವಾ ಏನಾದ್ರೂ ದೃಷ್ಟಿಯಲ್ಲಿ ಏನಾದ್ರೂ ವ್ಯತ್ಯಾಸವಾದ್ರೆ ಕೂಡ್ಲೆ ಬರ್ಲಿಕ್ಕೆ ಹೇಳ್ತೀವಿ. ಅಂಡ್ ತೀವ್ರವಾಗಿ ಇದ್ದಾಗ ನಮ್ಗೆ ಹಲವಾರು ಟ್ರೀಟ್ಮೆಂಟ್ ಆಪ್ಷನ್ಸ್ ಇವೆ. ಒಂದು ಮೊದಲನೆಯದು ನಾವು ಅದಕ್ಕೆ ಒಂದು ಲೇಸರ್ ಟ್ರೀಟ್ಮೆಂಟ್ ಆಗ್ಲಿ ಅಥವಾ ಕಣ್ಣಿನಲ್ಲಿ ಮ್ಯಾಕ್ಯುಲರ್ ಎಡಿಮಾ ಅಥವಾ ನರದ ಒಂದು ಊತ ಬಂದಲ್ಲಿ ನಾವು ಕಣ್ಣು ಒಳಗೆ ಒಂದು ಇಂಜೆಕ್ಷನ್ ಕೊಡುವ ಒಂದು ಟ್ರೀಟ್ಮೆಂಟ್ ಕೂಡ ಮಾಡ್ತೀವಿ. ಇದು ಆಂಟಿ ವೆಜ್ಎಫ್ ಅಥವಾ ವೆಜ್ಎಫ್ ಇನ್ನ ನಿರೋಧಕ ಒಂದು ಔಷಧಿಗಳನ್ನು ಕಣ್ಣಿನ ಒಳಗೆ ನಾವು ಇಂಜೆಕ್ಷನ್ ಕೊಟ್ರೆ ಅದರಲ್ಲಿ ನಮ್ಮ ಕಣ್ಣಿನ ನರದ ಊತವಾಗ್ಲಿ ಎಲ್ಲ ಒಂದು ಸುಧಾರಣೆ ಬರುತ್ತೆ. ಬಟ್ ಇದು ಕೆಲವೊಮ್ಮೆ ಪದೇ ಪದೇ ಕೊಡ್ತಾ ಇರೋ ಒಂದು ಸಾಧ್ಯತೆ ಕೂಡ ಇದೆ. ಅಂಡ್ ಮೂರನೆಯದು, ತುಂಬಾ ತೀವ್ರವಾದ ಕಾಯಿಲೆ ಇದ್ದಲ್ಲಿ ನಾವು ಶಸ್ತ್ರಚಿಕಿತ್ಸೆ ಕೂಡ ಮಾಡ್ಬೇಕಾಗಿ ಬರುತ್ತೆ. ಬಟ್ ಆ ಲೆವೆಲ್ಗೆ ಹೋಗೋ ಟೈಮಲ್ಲಿ ನಾವು ವಾಪಸ್ ದೃಷ್ಟಿ ಆದಷ್ಟು ನಾವು ಉಳಿಸ್ಕೊಳ್ಳೋಕೆ ನೋಡ್ತೇವೆ ವಿನಃ ತುಂಬಾ ಇಂಪ್ರೂವ್ಮೆಂಟ್ ಆಗೋ ಸ್ಥಿತಿ ಬರೋದು ಕಷ್ಟ. ಸೊ ಹಾಗಾಗಿ Diabetic retinopathy ಅನ್ನೋದು ಬಹಳ ಪ್ರಿವೆಂಟಬಲ್ ಕಂಡೀಷನ್. ಅದಕ್ಕೆ ನಾವು ಮುಂಚಿತವಾಗ್ಲೇ ಕಣ್ಣಿನ ದೃಷ್ಟಿ ಚೆನ್ನಾಗಿರುವಾಗ್ಲೇನೆ ಬಂದು ಡಾಕ್ಟರ್ ಹತ್ರ ತಪಾಸಣೆ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ. Because prevention is better than cure. ಇದು ನಮ್ಮ ಡಯಾಬಿಟಿಕ್ retinopathy ಗೆ ಬಹಳವಾಗಿ ಹೇಳಬೇಕಾಗಿರುವಂತಹ ಒಂದು ವಿಚಾರ. ಸೊ Diabetic retinopathy ಅನ್ನೋದು ಬಹಳ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಅಥವಾ ಪ್ರಿವೆಂಟ್ ಮಾಡುವಂತಹ ಒಂದು ಕಾಯಿಲೆ ಆಗಿದೆ. ಸೊ ಎಲ್ಲರೂ ಬಂದು ಕರೆಕ್ಟ್ ಟೈಮ್ಗೆ ಬಂದು ಚೆಕಪ್ ಎಲ್ಲ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ.